ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೊಮ್ಮೆ ರಕ್ತ ಚಿಮ್ಮಿದೆ. ನನ್ನ ಪ್ರೀತಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಯುವಕರೇ, ನಿಲ್ಲಿಸಿ ಈ ಕೊಲೆಗಳನ್ನು. ಧರ್ಮದ ಹೆಸರಿನಲ್ಲಿ ಎಷ್ಟೊಂದು ಅಮಾಯಕರ ಜೀವ ಹೋಯಿತು. ಕೇವಲ ಮುಸ್ಲಿಂ ಎಂಬ ಕಾರಣಕ್ಕೆ Masood ಎಂಬ ಯುವಕನನ್ನು ಹೊಡೆದು ಹೊಡೆದು ಕೊಲ್ಲಲಾಯಿತು. ಅದಕ್ಕೆ ಪ್ರತಿಕಾರವೆಂಬಂತೆ Praveen nettar ಎಂಬ ಯುವಕನನ್ನು ಕೂಡ ಕೊಲ್ಲಲಾಯಿತು. ಸೇಡಿಗೆ ಸೇಡು ಎಂಬಂತೆ ಪ್ರತೀಕಾರ ತೀರಿಸಿಕೊಳ್ಳಲು ಬೇಕಾಗಿ ಕೇವಲ ಎರಡು ದಿನಗಳ ಒಳಗೆ ಯಾವುದೇ ತಪ್ಪು ಮಾಡದ, ಯಾವುದೇ ಸಂಘಟನೆಯಲ್ಲಿಯೂ ಇಲ್ಲದ ಫಾಜಿಲ್ ಎಂಬ ಯುವಕನನ್ನು ರೌಡಿ ಶೀಟರ್ ಸುಹಾಸ್ ಮತ್ತು ಅವನ ಸಂಗಡಿಗರು ಸೇರಿ ಕೊಲ್ಲುತ್ತಾರೆ. ನಂತರ ಒಂದು ಮೂರು ವರ್ಷಗಳ ತನಕ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ ಕೋಮು ಗಲಭೆ, ಗಲಾಟೆ, ಕೊಲೆ ಎಲ್ಲವೂ ಸದ್ಯಕ್ಕೆ ನಿಂತಿತ್ತು. ಆದರೆ ಈಗ ಮತ್ತೆ ಮೂರು ವರ್ಷಗಳ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಗಲಭೆಯ ಮಂದ ಮಾರುತ ಬೀಸತೊಡಗಿದೆ. ಮೊನ್ನೆ ಮಂಗಳೂರಿನಲ್ಲಿ ಐವತ್ತು ಜನರ ಗುಂಪೊಂದು ಮುಸ್ಲಿಂ ಯುವಕರನ್ನು ಹೊಡೆದು ಹೊಡೆದು ಗುಂಪು ಹತ್ಯೆ ಮಾಡಿ ಕೊಂದು ಹಾಕಿದರು. ಅದರ ಬೆನ್ನಲ್ಲೇ ಫಾಜಿಲ್ನ ಹಂತಕ ರೌಡಿ ಶೀಟರ್ ಸುಹಾಸ್ನನ್ನು ಕೂಡ ಕೊಲ್ಲಲಾಯಿತು. ಬುದ್ಧಿವಂತರ ಜಿಲ್ಲೆ ಎಂದು ಹೆಸರು ಪಡೆದ ದಕ್ಷಿಣ ಕನ್ನಡ ಜಿಲ್ಲೆ ಇಂದು ಕೊಲೆಗಡುಕರ, ಕೋಮು ಕ್ರಿಮಿಗಳ ಜಿಲ್ಲೆಯಾಗಿದೆ. ದಕ್ಷಿಣ ಕನ್ನಡದ ಯುವಕರೇ, ಇನ್ನಾದರೂ ಈ ಧರ್ಮದ ಹೆಸರಿನಲ್ಲಿ, ದ್ವೇಷದ ಹೆಸರಿನಲ್ಲಿ ಮಾಡುವ ಕೊಲೆಗಳನ್ನು ನಿಲ್ಲಿಸಬಾರದೆ? ಸಾಕು, ನಿಲ್ಲಿಸಿರಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಗಲಭೆಯಾಗಲು ಮುಖ್ಯ ಕಾರಣ ರಾಜಕೀಯ ಪಕ್ಷಗಳು. ಹೌದು, ರಾಜಕೀಯ ಪಕ್ಷ ಸೋಲುವ ಹಂತಗಳಲ್ಲಿ ಇರುವಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಗಲಭೆ ಶುರುವಾಗುತ್ತೆ. ಅಮಾಯಕ ಜನರ ಜೀವ ಇವರ ಆಟದಲ್ಲಿ ಬಲಿಯಾಗುತ್ತೆ. ಮೂರು ವರ್ಷಗಳ ಹಿಂದೆ Masood ಎಂಬ ಯುವಕನನ್ನು ಕೊಲ್ಲದಿದ್ದರೆ Praveen ನೆಟ್ಟಾರಿನ ಹತ್ಯೆ ಆಗುತ್ತಿರಲಿಲ್ಲ. Praveen ನೆಟ್ಟಾರಿನ ಹತ್ಯೆ ಆಗದಿದ್ದರೆ ಫಾಜಿಲ್ನ ಹತ್ಯೆ ಕೂಡ ನಡೆಯುತ್ತಿರಲಿಲ್ಲ. ಸಾಕು ಸ್ನೇಹಿತರೆ, ಈ ಧರ್ಮ ರಾಜಕೀಯ. ಕೇವಲ ಧರ್ಮದ ಹೆಸರಿನಲ್ಲಿ ಎಷ್ಟೊಂದು ಕೊಲೆಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದವು. ರಾಜಕೀಯ ವ್ಯಕ್ತಿಗಳು ಕೇವಲ ಪ್ರಚೋದನಕಾರಿ ಭಾಷಣಗಳನ್ನು ಮಾತ್ರ ಮಾಡುತ್ತಾರೆ. ಅವರ ಮಕ್ಕಳಾಗಲಿ ಅವರ ಮನೆಯವರಾಗಲಿ ಯಾವುದೇ ಗಲಾಟೆ ಮಾಡಲು ಹೋಗುವುದಿಲ್ಲ. ಅವರ ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆಯ ವಿದ್ಯಾಭ್ಯಾಸ ಪಡೆದು ಅಮೆರಿಕ, ಯುರೋಪ್, ಲಂಡನ್ನಂತಹ ದೇಶಗಳಲ್ಲಿ ಹಾಯಾಗಿ ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಬಡವರ ಮಕ್ಕಳೇ ತಲೆಗೆ ಧರ್ಮದ ದ್ವೇಷ ಬಿತ್ತಿ ಸಣ್ಣ ಸಣ್ಣ ಪ್ರಾಯದಲ್ಲಿ ಗಲಾಟೆ, ಪ್ರತಿಭಟನೆಗೆ ಕಳುಹಿಸಿ ಅವರನ್ನು ಜೈಲಿಗೆ ಹೋಗುವಂತೆ ಮಾಡುತ್ತಾರೆ. ರಾಜಕಾರಣಿಯ ಮಕ್ಕಳು, ದೊಡ್ಡ ದೊಡ್ಡ ಭಾಷಣ ಮಾಡುವವರ ಮಕ್ಕಳು ಎ ಸಿ ರೂಮ್ನಲ್ಲಿ ಹಾಯಾಗಿ ಇದ್ದರೆ ಬಡವರ ಮಕ್ಕಳು ಧರ್ಮ ಧರ್ಮ ಅಂತ ಹೇಳುತ್ತಾ ಜೈಲಿನಲ್ಲಿ ನರಳುತ್ತಾ ಇರುತ್ತಾರೆ. ಜೈಲಿನಿಂದ ಹೊರಗೆ ಬಂದರೆ ಕೇಸು, ಕೋರ್ಟ್ ಅಂತ ಅಲೆದಾಡಬೇಕಾಗುತ್ತದೆ. ಧರ್ಮವನ್ನು ಕಾಪಾಡಲು ದೇವರಿದ್ದಾನೆ. ನಾವು ನಮ್ಮ ತಂದೆ ತಾಯಿಯನ್ನು ಸಾಕೋಣ. ಸಾಕು ಇಷ್ಟು ಕೊಲೆಗಳು. ಇನ್ನು ಮುಂದೆಯಾದರೂ ಧರ್ಮದ ಹೆಸರಿನಲ್ಲಿ ಒಂದೇ ಒಂದು ಜನರ ಪ್ರಾಣ ಹೋಗದೆ ಹಾಗೆ ನಾವು ಹಿಂದೂ ಮುಸ್ಲಿಮರೆಲ್ಲರೂ ಒಟ್ಟಾಗಿ ಒಂದಾಗಿ ಬಾಳೋಣ. ನಾವು ರಿವೆಂಜ್ ಕೊಟ್ಟೆ ಕೊಡ್ತೇವೆ ಅಂತ ಕೆಲವರು ಸ್ಟೇಟಸ್ ಹಾಕುವವರಿದ್ದಾರೆ. ಬೇಡ ಗೆಳೆಯ, ಈ ದ್ವೇಷ ಎಲ್ಲವನ್ನು ಇಲ್ಲಿಗೆ ಕೊನೆಗೊಳಿಸೋಣ. ಮೊದಲು ನಿಮ್ಮ ತಂದೆ ತಾಯಿಗೆ ಒಳ್ಳೆಯ ಮಕ್ಕಳಾಗಿ.
ಅಮೆರಿಕಾದಲ್ಲಿ ಇಪ್ಪತ್ತೈದು ವಯಸ್ಸಾಗುವ ಮುನ್ನವೇ ಯುವಕರು ಕಲಿತು ಒಳ್ಳೆಯ ಕೆಲಸಕ್ಕೆ ಸೇರಿ ಲಕ್ಷ ಲಕ್ಷ ಸಂಬಳ ಪಡೆಯುವಾಗ ನಮ್ಮ ಊರಿನ ಯುವಕರು ಇಪ್ಪತ್ತೈದು ವಯಸ್ಸಾಗುವಾಗ ನಾಲ್ಕೈದು ಕೇಸುಗಳನ್ನು ಹಾಕಿಸಿ ರೌಡಿ ಶೀಟರ್ಗಳಾಗುತ್ತಾರೆ ಎಂಬುದು ಖೇದಕರದ ಸಂಗತಿಯಾಗಿದೆ. ಮೊದಲು ದ್ವೇಷ ಭಾಷಣಗಳಿಗೆ ಸರ್ಕಾರ ಕಡಿವಾಣ ಹಾಕಿದರೆ ಇಂತಹ ಕೊಲೆಗಳು ಇನ್ನು ಮುಂದೆ ನಡೆಯಲಾರದು. ದಕ್ಷಿಣ ಕನ್ನಡದ ಸರ್ವ ಯುವಕರೊಂದಿಗೆ ನಾನು ಇಷ್ಟು ಮಾತ್ರ ಹೇಳುತ್ತೇನೆ, ನೀವು ಚೆನ್ನಾಗಿ ಕಲಿತು ಒಳ್ಳೆಯ ವಿದ್ಯಾಭ್ಯಾಸ ಪಡೆದು ನಿಮ್ಮ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿರಿ. ಆಗ ನಿಮಗೆ ದೇವರ ಪ್ರೀತಿಯೂ ಸಿಗುತ್ತೆ, ನಿಮ್ಮ ಧರ್ಮವು ನಿಮ್ಮನ್ನು ಕಾಪಾಡುತ್ತೆ. ವಿದ್ಯಾಭ್ಯಾಸ ಕಲಿಯಬೇಕಾದ ಸಮಯದಲ್ಲಿ ಗಲಾಟೆ, ಪ್ರತಿಭಟನೆ, ರಾಜಕೀಯ, ಧರ್ಮ ಅಂತ ನಾವು ಅದರ ಬೆನ್ನ ಹಿಂದೆ ಹೋದರೆ ನಂತರ ನೀವು ಕೋರ್ಟ್ ಕೇಸು ಅಂತ ಅಲೆದಾಡಿ ನಿಮ್ಮ ಜೀವನವೇ ನರಕವಾಗಿ ಬಿಡುತ್ತೆ. ಸ್ನೇಹಿತರೆ, ಇದನ್ನು ದಕ್ಷಿಣ ಕನ್ನಡದ ಪ್ರತಿಯೊಬ್ಬರಿಗೂ ಕಳುಹಿಸಿಕೊಡಿ. ಇನ್ನಾದರೂ ಇಲ್ಲಿನ ಯುವಕರು ಬದಲಾಗಲಿ.